Breaking news ಗಂಭೀರ ಕ್ಷಣ. ಇಸ್ಫಹಾನ್ ಎಂಬ ಪ್ರಮುಖ ನ್ಯೂಕ್ಲಿಯರ್ ಸೈಟ್ ಟ್ರಂಪ್ ಅವರ ಪ್ರಕಾರ ಕೇಂದ್ರವನ್ನು ನಾಶ ಮಾಡಲಾಗಿದೆ ಎಂದು ಸರಿಯಾಗಿ ಕೈ ಜೋಡಿಸಿ ಎನಿಸುತ್ತಿದೆ. ಇರಾನ್ ಅವರ ಪ್ರಕಾರ ಅಣು ರಾಸಾಯನಿಕ ರಿಸ್ಕ್ ಇಲ್ಲವಂತೆ. ಪ್ರತೀಕಾರದ ಎಚ್ಚರಿಕೆಯನ್ನು ಹೊರಡಿಸುತ್ತಿದ್ದಾರೆ ಎಂದು ಮಾಹಿತಿಯಿದೆ. ಉದ್ವಿಗ್ನತೆಯನ್ನು ಹೆಚ್ಚಿಸಿದೆ. ಅಪಾಯದಲ್ಲಿವೆ. ಇಸ್ರೇಲ್ಗಳು ಈಗ ಹೈ ಅಲರ್ಟ್ನಲ್ಲಿ ಇದ್ದವೆ. ಗಂಭೀರ ಪ್ರಶ್ನೆಗಳು ಉದ್ಭವವಾಗಿದ್ದು, ಇದು ಇರಾನ್ ಪ್ರತೀಕಾರದಿಂದ ಯುದ್ಧ ಇತಿಹಾಸದ ಗಂಭೀರ ಯುದ್ಧ ವಿಮಾನಗಳು ಇರಾನ್ನ ನ್ಯೂಕ್ಲಿಯರ್ ಕೇಂದ್ರ ಫೋರ್ಡೋ, ನತಾಂಜ್ ಗಳನ್ನು ಗುರಿಯಾಗಿಟ್ಟು ಬಂಕರ್ ಬಸ್ಟರ್. ಅಮೆರಿಕದ ಅಧ್ಯಕ್ಷ ದಾಳಿ ಸಂಪೂರ್ಣ ಯಶಸ್ವಿಯಾಗಿದೆ. ಕೇಂದ್ರವನ್ನು ನಾಶ ಮಾಡಲಾಗಿದೆ ಎಂದು ಈ ದಿನ ಇಸ್ರೇಲ್ ಮತ್ತು ಅಮೆರಿಕ ನ್ಯೂಕ್ಲಿಯರ್ ಯೋಜನೆಗೆ ತಡೆಯೊಡ್ಡಲು ಇರಾನ್ ಈ ದಾಳಿ ಫೋರ್ಡೋಗೆ ಹಾನಿಯಾಗಿದೆ. ಆದರೆ ತಕ್ಷಣ ಇರಾನ್ನ ಸೇನೆ ಹಾಗೂ ಹೌತಿಗಳು ಪ್ರತೀಕಾರದ ಮಾರ್ಗವನ್ನು ಹುಡುಕುತ್ತಿದೆ. ಈ ದಾಳಿ ಮಧ್ಯಪ್ರಾಚ್ಯ ಪರ್ಷಿಯನ್ ಗಲ್ಫ್ನ ತೈಲ ಸೌದಿ ಅರೇಬಿಯಾ, ಕತಾರ್, UAE ಮುಂತಾದಲ್ಲಿ ಇದ್ದವೆ. ಅಮೆರಿಕದ ಗಂಭೀರ ಪ್ರಶ್ನೆಗಳು ಎಂಬುದು ಚರ್ಚೆಯ ವಿಷಯವಾಗಿದೆ. ಇರಾನ್ ಪ್ರತಿ ಸ್ಫೋಟವಾಗುತ್ತದೆಯೇ?
Breaking news. ಇತಿಹಾಸ. ಇರಾನ್ನ ನ್ಯೂಕ್ಲಿಯರ್ ಕೇಂದ್ರಗಳ ಮೇಲೆ ಭಾರೀ ನತಾಂಜ್ ಮತ್ತು ಇಸ್ಫಹಾನ್ ಎಂಬ ಬಂಕರ್ ಬಸ್ಟರ್ ಬಾಂಬ್ಗಳೊಂದಿಗೆ ಅಮೆರಿಕದ ಅಧ್ಯಕ್ಷ ಈ ದಾಳಿ ಸಂಪೂರ್ಣ ಯಶಸ್ವಿಯಾಗಿದೆ. ಸಿದ್ದಾರೆ. ಈ ಸರಿಯಾಗಿ ಕೈಜೋಡಿಸಿ ನ್ಯೂಕ್ಲಿಯರ್ ಈ ದಾಳಿಯ ಬಗ್ಗೆ ತೀವ್ರ ವಿರೋಧ. ತಕ್ಷಣದ ಅಣು ರಾಸಾಯನಿಕ ನ್ನು ಹೊರಡಿಸಲಾಗಿದೆ. ಪ್ರತೀಕಾರದ ಮಾರ್ಗವನ್ನು ಹುಡುಕುತ್ತಿದ್ದರೆ ಎಂದು ರಾಜ್ಯದಲ್ಲಿ ಉದ್ವಿಗ್ನತೆಯನ್ನು ಹೆಚ್ಚಿಸಿದೆ. ಸಾಗಣೆ ಮಾರ್ಗಗಳು ಅಪಾಯದಲ್ಲಿವೆ. ಕತಾರ್, ಯುಎಇ ಮುಂತಾದ ರಾಷ್ಟ್ರಗಳು ಈ ಅಮೆರಿಕದ ಕಾಂಗ್ರೆಸ್ಮೆನ್ಗಳಿಂದ ಗಂಭೀರ ಈ ದಾಳಿ ಸಂವಿಧಾನಾತ್ಮಕವಾಗಿ ವಿಷಯವಾಗಿದೆ. ಇದು ಕೇವಲ ಮುಂದೇನಾಗಬಹುದು? ಸ್ಫೋಟವಾಗುತ್ತದೆಯೇ? ಬ್ರೇಕಿಂಗ್. ಅಮೆರಿಕದ ಯುದ್ಧ ವಿಮಾನಗಳು ಫೋರ್ಡೋ, ನತಾಂಜ್ ಗಳನ್ನು ಗುರಿಯಾಗಿಟ್ಟು ಬಂಕರ್ ಬಸ್ಟರ್. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ದಾಳಿ ಸಂಪೂರ್ಣ ಯಶಸ್ವಿಯಾಗಿದೆ. ನಾಶ ಮಾಡಲಾಗಿದೆ. ಇಸ್ರೇಲ್ ಮತ್ತು ಅಮೆರಿಕವು ಮೊದಲ ಕೈಜೋಡಿಸಿ ನ್ಯೂಕ್ಲಿಯರ್ ಯೋಜನೆ ಸುತ್ತಿದೆ. ಇರಾನ್ ವ್ಯಕ್ತಪಡಿಸಿದೆ. ಅವರ ಆದರೆ ತಕ್ಷಣದ ಅಣು ರಾಸಾಯನಿಕ ಆದರೆ ತಕ್ಷಣದ ಪ್ರತೀಕಾರದ ಎಚ್ಚರಿಕೆ. ಇರಾನ್ನ ಸೇನೆ ಹಾಗೂ ಹೌಸಿ ಗುಂಪುಗಳು ಪ್ರತೀಕಾರದ ಇದೆ. ಈ ದಾಳಿ ಹೆಚ್ಚಿಸಿದೆ. ಪರ್ಷಿಯಾ ಅಪಾಯದಲ್ಲಿವೆ. ಕತಾರ್, ಯುಎಇ ಮುಂತಾದ ನಲ್ಲಿ ಇದ್ದವೆ. ಅಮೆರಿಕದ ಗಳಿಂದ ಗಂಭೀರ ಪ್ರಶ್ನೆಗಳು ಸಂವಿಧಾನಾತ್ಮಕವಾಗಿತ್ತೇ ಎಂಬುದು ಇದೆ. ಇದು ಕೇವಲ ಮುಂದೇನಾಗಬಹುದು? ಪ್ರತೀಕಾರದಿಂದ ಯುದ್ಧ ಸ್ಫೋಟವಾಗುತ್ತದೆ.
Breaking news. ಗಂಭೀರ ಕ್ಷಣ. ಅಮೆರಿಕದ ಯುದ್ಧ ವಿಮಾನಗಳು ಇರಾನ್ನ ನ್ಯೂಕ್ಲಿಯರ್ ಕೇಂದ್ರಗಳ ಮೇಲೆ ಫೋರ್ಡೋ ಎಂಬ ಪ್ರಮುಖ ನ್ಯೂಕ್ಲಿಯರ್ ಸೈಟ್ ಬಸ್ಟರ್ ಬಾಂಬ್ಗಳೊಂದಿಗೆ ದಾಳಿ ನಡೆಯಲಾಗಿದೆ. ಡೊನಾಲ್ಡ್ ಟ್ರಂಪ್ ಅವರ ಪ್ರಕಾರ ಫೋರ್ಡೋ ಕೇಂದ್ರವನ್ನು ನಾಶ ಮಾಡಲಾಗಿದ್ದಾರೆ. ಈ ದಿನ ಮೊದಲ ಬಾರಿಗೆ ಸರಿಯಾಗಿ ಕೈ ತಡೆಯೊಡ್ಡಲು ಸಜ್ಜಾದಂತೆ ಕಾಣಿಸುತ್ತಿದೆ. ತೀವ್ರ ವಿರೋಧ ವ್ಯಕ್ತಪಡಿಸಿದೆ. ಹಾನಿಯಾಗಿದೆ, ಆದರೆ ತಕ್ಷಣ ರಿಸ್ಕ್ ಇಲ್ಲವಂತೆ. ಆ ಪ್ರತೀಕಾರದ ಎಚ್ಚರಿಕೆಯನ್ನು ಹೊರಡಿಸಲಾಗಿದೆ. ಇರಾನ್ನ ಸೇನೆ ಹಾಗೂ ಹೌತಿ ಮುಂತಾದ ಪ್ರಾಕ್ಸಿ ಗುಂಪುಗಳು ಪ್ರತೀಕಾರ ಮಾರ್ಗವನ್ನು ಹುಡುಕುತ್ತಿದ್ದಾರೆ ಎಂದು ಮಾಹಿತಿ ಇದೆ. ಈ ದಾಳಿ ಮಧ್ಯದಲ್ಲಿ ಉದ್ವಿಗ್ನತೆಯನ್ನು ಹೆಚ್ಚಿಸಿದೆ. ಪರ್ಷಿಯನ್ ಗಲ್ಫ್ನ ತೈಲ ಸಾಗಣೆ ಮಾರ್ಗ ಇಸ್ರೇಲ್, ಮುಂತಾದ ರಾಷ್ಟ್ರಗಳು ಈಗ ಹೈ ಅಲರ್ಟ್. ಅಮೆರಿಕದ ಕಾಂಗ್ರೆಸ್ ಗಂಭೀರ ಪ್ರಶ್ನೆಗಳು ಉದ್ಭವವಾಗಿದ್ದು, ರಚನಾತ್ಮಕವಾಗಿತ್ತೇ ಎಂಬುದು ಚರ್ಚೆಯ ಪ್ರಾರಂಭವೇ? ದಿಂದ ಯುದ್ಧ ಸ್ಫೋಟವಾಗುತ್ತದೆಯೇ? ಇತಿಹಾಸದ ಗಂಭೀರ ಕ್ಷಣ. ನ್ಯೂಕ್ಲಿಯರ್ ಕೇಂದ್ರಗಳ ಮೇಲೆ ಭಾರೀ ದಾಳಿ. ಫೋರ್ಡೋ, ನತಾಂಜ್ ಮತ್ತು ಇಸ್ಫಹಾನ್ ನ್ಯೂಕ್ಲಿಯರ್ ಸೈಟ್ಗಳನ್ನು ಗುರಿಯಾಗಿಟ್ಟು ಅಮೆರಿಕದ ಅಧ್ಯಕ್ಷ ಯಶಸ್ವಿಯಾಗಿದೆ. ಫೋರ್ಡ್ ಘೋಷಿಸಿದ್ದಾರೆ. ಈ ದಿನ ಮೊದಲ ಬಾರಿಗೆ ಸರಿಯಾಗಿ ಕೈ ಜೋಡಿಸುತ್ತಿದೆ. ಇರಾನ್ ಅವರ ಪ್ರಕಾರ ಫೋರ್ಡೋ, ಆದರೆ ತಕ್ಷಣದ ಇರಾನ್ನ ಸೇನೆ ಪ್ರಾಕ್ಸಿ ಗುಂಪುಗಳು ಪ್ರತೀಕಾರದ ಮಾರ್ಗ. ಮಧ್ಯಪ್ರಾಚ್ಯದಲ್ಲಿ ಉದ್ವಿಗ್ನತೆಯನ್ನು ಮಾರ್ಗಗಳು ಅಪಾಯದಲ್ಲಿವೆ. ಮುಂತಾದ ರಾಷ್ಟ್ರಗಳು ಈಗ ಹೈ. ಅಮೆರಿಕದ ಕಾಂಗ್ರೆಸ್ಮೆನ್ಗಳಿಂದ ಆಗಿತ್ತೆ ಎಂಬುದು ಚರ್ಚೆಯ ವಿಷಯವಾಗಿದೆ. ಮುಂದೇನಾಗಬಹುದು? King news.
ಕೇಂದ್ರಗಳ ಮೇಲೆ ಭಾರೀ ದಾಳಿ ನಡೆದ ಪ್ರಮುಖ ನ್ಯೂಕ್ಲಿಯರ್ ಸೈಟ್ಗಳನ್ನು. ಅವರ ಪ್ರಕಾರ ಈ ದಾಳಿ ಸಜ್ಜಾದಂತೆ ಕಾಣಿಸುತ್ತಿದೆ. ವ್ಯಕ್ತಪಡಿಸಿದೆ. ಅವರ ರಾಸಾಯನಿಕ ರಿಸ್ಕ್ ಇಲ್ಲವಂತೆ ಹೊರಡಿಸಲಾಗಿದೆ. ಪ್ರತೀಕಾರದ ಮಾರ್ಗವನ್ನು ಹುಡುಕುತ್ತಿದ್ದರೆ ಎಂದು ಮಧ್ಯಪ್ರಾಚ್ಯದಲ್ಲಿ ಉದ್ವಿಗ್ನ ಪರ್ಷಿಯನ್ ಗಲ್ಫ್ನ ತೈಲ ಸಾಗಣೆ ಮಾರ್ಗಗಳು, ಇಸ್ರೇಲ್, ಸೌದಿ ಅರೇಬಿಯಾ, ಕತಾರ್ ರಾಷ್ಟ್ರಗಳು ಈಗ ಹೈ ಅಲರ್ಟ್ನಲ್ಲಿ.